ಎಸ್ ವೀಕ್ಷಕರೇ, ಇವತ್ತು ಸುಳ್ಯದಲ್ಲಿ ಒಬ್ಬರು ಶಾಸಕರು ಬಂದಿದ್ದಾರೆ. ಸೊ ಮುಳುಬಾಗಿಲು ಶಾಸಕರು ಇವತ್ತು ನಮ್ಮ ಜೊತೆ ಇದ್ದಾರೆ, ಸಮೃದ್ಧಿ ವಿ ಮಂಜುನಾಥ್ ಸರ್ ಅವರು. ಸುಳ್ಯದಲ್ಲಿ ಸಮೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಇದರ ಒಂದು 32ನೇ ಶಾಖೆಯ ಉದ್ಘಾಟನಾ ಸಮಾರಂಭಕ್ಕೆ ಈಗಾಗಲೇ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಸುಳ್ಯಕ್ಕೆ ಸರ್ ಪ್ರಥಮ ಬಾರಿಗೆ ಬರ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸರ್, ತಮಗೆ ಸುಳ್ಯದ ಜನತೆ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಸರ್, ಒಬ್ಬ ಶಾಸಕರಾಗಿ, ಜನಪ್ರತಿನಿಧಿಯಾಗಿ ಜೊತೆಯಲ್ಲಿ ಒಂದು ಸಹಕಾರಿ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಸುಳ್ಯದಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಒಂದು ಶಾಖೆಯನ್ನು ತೆರಿಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇಲ್ಲಿಗೆ ಬಂದಿದ್ದೀರಿ. ಸರ್, ಇದರ ಮೂಲ ಉದ್ದೇಶ ಏನು ಮತ್ತು ಇದರಿಂದ ಏನು ಪ್ರಯೋಜನ ಅನ್ನುವಂಥದ್ದು?
ಈಗಾಗಲೇ ಮಹಾತ್ಮ ಗಾಂಧಿ ಹೇಳಿದಂಗೆ ಸಹಕಾರಿ ಕ್ಷೇತ್ರ ಅದು ಅಭಿವೃದ್ಧಿ ಆದರೆ ಮಾತ್ರ ಆರ್ಥಿಕ ಒಂದು ಸುಭದ್ರತೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಭರವಸೆಯಿಂದ 2012ರಲ್ಲಿ ಸ್ಥಾಪನೆ ಇರತಕ್ಕಂಥ ಈ ಸಂಸ್ಥೆ ಕ್ರಮೇಣವಾಗಿ ಕರ್ನಾಟಕ ರಾಜ್ಯಾದ್ಯಂತ 32ನೇ ಶಾಖೆಯಾಗಿ ನಮ್ಮ Sullia ಪ್ರಾಂತ್ಯಕ್ಕೆ ನಾವು ಬಂದಿದ್ದೀವಿ. ಈಗಾಗಲೇ ನಾವು ದಕ್ಷಿಣ ಕನ್ನಡಕ್ಕೆ ಬಂದು ಸುಮಾರು 14 ವರ್ಷ ಆಗಿದೆ. ಅದು ಧರ್ಮಸ್ಥಳ ಸನ್ನಿಧಾನಕ್ಕೆ ಬಂದು ನಾವು 14 ವರ್ಷ ಆಗಿದೆ. ಕ್ರಮೇಣವಾಗಿ ಪುತ್ತೂರಿಗೆ ಬಂದು ಪುತ್ತೂರಿಂದ ಸುಳ್ಯಕ್ಕೆ ಬಂದಿದ್ದೀವಿ. ಸೊ ಇದೇನಂತಂದರೆ ಇವತ್ತು ನಾನೊಬ್ಬನೇ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಇಲ್ಲ. ಇವತ್ತು ಶಶಿಕುಮಾರ್ ಜೊಲ್ಲೆ ಇಡೀ ಕರ್ನಾಟಕ ರಾಜ್ಯ ಬಿಟ್ಟು ಇಡೀ ಎಲ್ಲ ಮಲ್ಟಿ ಸ್ಟೇಟ್ ಮಾಡಿ 4 ರಾಜ್ಯಗಳಲ್ಲಿ ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿ ಇದೆ ಜೊಲ್ಲೆ ಸಂಸ್ಥೆಯವ್ರದ್ದು. ಇದಾದಮೇಲೆ ಯತ್ನಾಳ್ ಅವ್ರದ್ದು ಕೂಡ ಇಡೀ ಕರ್ನಾಟಕ ರಾಜ್ಯಾದ್ಯಂತ, ಮೊನ್ನೆ ಬಸವರಾಜ್ ಯತ್ನಾಳ್ ಅವ್ರದ್ದು ಕೂಡ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಇದೆ. ಈಗಾಗಲೇ ನಮ್ಮ ಸುವರ್ಣ ಯಶ್ಪಾಲ್ ಶಾಸಕರಾಗಿರ್ತಕ್ಕಂಥ ನಮ್ಮ ಉಡುಪಿಯವ್ರದ್ದು ಕೂಡ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಶಾಖೆಗಳು ಮಾಡ್ತಿದ್ದಾರೆ. ಸೊ ಅಂದಾಗೆ ನಾವು ಕೂಡ ಕ್ರಮೇಣವಾಗಿ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಹೋಗಬೇಕಂತ ಭರವಸೆಯಿಂದ ಈ ಕ್ಷೇತ್ರಕ್ಕೆ ನಾವು ಕಾಲಿಟ್ಟಿದ್ವಿ. ಈ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ, ಇದು ಒಳ್ಳೆ ಕ್ಷೇತ್ರ, ಈಗಾಗಲೇ ನಮ್ಮನ್ನು ಕಾಪಾಡಿರ್ತಕ್ಕಂಥ ಕ್ಷೇತ್ರ, ಮುಂದೆ ಸಹ ನಮ್ಮನ್ನು ಕಾಪಾಡುತ್ತೆ ಅನ್ನೋ ಭರವಸೆ ಮೇಲೆ ಈ Sullia ಕ್ಷೇತ್ರಕ್ಕೆ ನಾವು ಬಂದಿದ್ವಿ.
ಎಸ್ ಸರ್, ಒಬ್ಬ ಜನಪ್ರತಿನಿಧಿಯಾಗಿ ಬಹಳಷ್ಟು ಬ್ಯುಸಿ ಶೆಡ್ಯೂಲ್ ಇರುತ್ತೆ ನಿಮಗೆ, ನಿಮ್ಮ ಕ್ಷೇತ್ರದ ಕೆಲಸ ಕಾರ್ಯಗಳು ಇರುತ್ತೆ. ಅದರ ಜೊತೆಯಲ್ಲಿ ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಅನ್ನೋ ಸಂಸ್ಥೆಯನ್ನು ಹೇಗೆ ನಡೆಸ್ಕೊಂಡು ಮುನ್ನಡೆಸ್ತೀರಾ ಅನ್ನುವಂಥದ್ದು?
ಆಗಲೇ ನಾನು ಕೂಡ ಬಿಫೋರ್ MLA ಆಗಿಂತ ಮುಂಚೆ ಅಧ್ಯಕ್ಷನಾಗಿದ್ದೆ. ತದನಂತರ ನನ್ನೆಲ್ಲ ತಂಡ, ಏನು ನನ್ನ ಅಡ್ಮಿನಿಸ್ಟ್ರೇಷನ್ ತಂಡ, ನಾನೊಬ್ಬನೇ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಈಗಾಗಲೇ ನನಗೆ 7 ಸಂಸ್ಥೆಗಳಿರೋದ್ರಿಂದ ಸುಮಾರು 14,000 ಜನ ಎಂಪ್ಲಾಯ್ಸ್ ಇರೋದ್ರಿಂದ ಅದು ನಾನು ಭಾಗ ಭಾಗವಾಗಿ ಏನು ವಿಭಾಗ ಮಾಡಿ ಇಡೀ ನನ್ನ ತಂಡ ಇವತ್ತು ಹ್ಯಾಂಡಲ್ ಮಾಡ್ತಾಯಿದೆ. ಈ ಒಂದು ಸಂಸ್ಥೆಯನ್ನು ಕೂಡ ಇಡೀ ನನ್ನ ತಂಡ ಒಂದು ಸಿಪಾಯಿಗಳ ಥರ ಹ್ಯಾಂಡಲ್ ಮಾಡ್ತಾಯಿದೆ. ಅದ್ರ ಹಿಂದೆ ನಾನು ಒಬ್ಬ ಶ್ರೀಕೃಷ್ಣ ಪರಮಾತ್ಮಾಗಿ ನಡೆಸ್ತಾ ಇದ್ದೀನಿ. ಸೊ ಇಡೀ ಕುರುಕ್ಷೇತ್ರ ನಡೆಸ್ದಂಗೆ ನಾನು ನಡೆಸ್ತಾ ಇದ್ದೀನಿ. ಹಿಂದೆ ನನ್ನ ತಂಡ ನಡೆಸ್ತಾ ಇದೆ. ಅವ್ರಿಗೆ ನನಗೆ ಶುಭ ಹಾರೈಸಲಿಕ್ಕೆ ನಾನು ಎಷ್ಟೇ ಶಾಸಕನಾಗಿ ಬ್ಯುಸಿ ಇದ್ದರೂ ಕೂಡ ರಾಜಕೀಯದಲ್ಲಿ ಇದು ನನ್ನ ಹುಟ್ಟೂರು, ಹುಟ್ಟು, ಯಾಕಂದರೆ ಸಮೃದ್ಧಿಯನ್ನು ನನ್ನ ಹುಟ್ಟು. ಇವತ್ತು ನಾನು ರಾಜಕೀಯ ಬೇಕಾದ್ರೆ ಮರಿಬೋದು, ಆದರೆ ಇದನ್ನು ನಾನು ಮರೆಯೋಕ್ಕಾಗೋದಿಲ್ಲ. ಅಥವಾ ಅದರಿಂದ ನಾನು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ಸಮೃದ್ಧಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡ್ತೀನಿ.
ಸಾಕಷ್ಟು ಭರವಸೆಗಳು, ಸಾಕಷ್ಟು ಸವಾಲುಗಳು ನನ್ನ ಮೇಲೆ ಇರೋದ್ರಿಂದ ಖಂಡಿತವಾಗ್ಲೂ ಇದನ್ನು ನನ್ನ ಫಸ್ಟ್ ಆದ್ಯತೆ ತಗೊಂಡು, ನನ್ನ ಫ್ಯಾಮ್ಲಿಗಿಂತ ಮೊದಲ ಆದ್ಯತೆ ಬಂದು ಸಮೃದ್ಧಿ ಅನ್ನೋದು. ನನ್ನ ಹೆಸರೇ ಸಮೃದ್ಧಿ ಮಂಜುನಾಥ್ ಅಂತ. ಸೊ ಅದರಿಂದ ಯಾವುದೇ ಸಂಸ್ಥೆ ಓಪನ್ ಮಾಡಿದ್ರು ಕೂಡ ನನ್ನ ಸಮೃದ್ಧಿ ಮಂಜು ಅಂತಲೇ ಕರೀತಾರೆ. ಅದರಿಂದ ಈ ಸಂಸ್ಥೆನ ಕಾಪಾಡತಕ್ಕಂಥದ್ದೇ ನನ್ನ ಮೇನ್ ಉದ್ದೇಶ.
ಎಸ್ ಸರ್, ಓಕೆ. ಈಗಾಗಲೇ ಗ್ರಾಮೀಣ ಪ್ರದೇಶ ಅಂದರೆ Sullia ಅನ್ನುವಂಥದ್ದು ಪುಟ್ಟ ಊರು. ಇಂಥ ಒಂದು ಪ್ರದೇಶದಲ್ಲಿ ಈ ಒಂದು ದೊಡ್ಡ ಸಂಸ್ಥೆಯನ್ನು ಹುಟ್ಟಾಕಬೇಕು ಅಂತಂದರೆ ಅದಕ್ಕೆ ಕೂಡ ಒಂದು ಧೈರ್ಯ ಬೇಕಾಗುತ್ತೆ. ಯಾವ ರೀತಿಯಾಗಿ ಇದರಿಂದ ಒಂದು ಪ್ರೇರಣೆ ನಿಮಗೆ ಆಯಿತು ಅನ್ನುವಂಥದ್ದು?
ಇಲ್ಲಿ ನನಗೆ ಒಂದು 3,000ರಿಂದ 4,000 ಜನ ಗ್ರಾಹಕರು ಸದಾ ನಮ್ಮ ಪುತ್ತೂರಿಗೆ ಹೋಗ್ತಾಯಿದ್ರು, ಪುತ್ತೂರು ಕಟ್ಲಿಕ್ಕೆ ಹೋಗ್ತಿದ್ರು. ಈ ಗ್ರಾಹಕರ ಒಂದು ಏನು ಕೋರಿಕೆ ಮೇಲೆ, ಅವರು ಒತ್ತಾಯದ ಮೇಲೆ ನಾನು ಸಹಕಾರ ಕ್ಷೇತ್ರಕ್ಕೆ ನಾನು ಕೇಳಿದೆ, ನನಗೆ Sullia ಪ್ರಾಂತ್ಯಕ್ಕೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದೆ. ಘನ ಸರ್ಕಾರ ಮತ್ತು ಸಹಕಾರ ಇಲಾಖೆ ನನಗೆ ಪರ್ಮಿಷನ್ ಕೊಟ್ಟಿದೆ. ಸುಳ್ಯದಲ್ಲಿ ನಿಮಗೆ ಪ್ರಯೋಜನ ಇದೆ, 3,000ರಿಂದ 4,000 ಜನ ಗ್ರಾಹಕರಿದ್ದಾರೆ, ಸುಮಾರು 150ರಿಂದ 200 ಜನ ಸದಸ್ಯರಿದ್ದಾರೆ, ನೀವು ತೆರಿಬೋದು ಅಂತ ನಮಗೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾದಮೇಲೆ, ಸಹಕಾರ ಕ್ಷೇತ್ರ ಪರ್ಮಿಷನ್ ಕೊಟ್ಟಿದ್ದಾದಮೇಲೆ ಇಲ್ಲ ನಾನು ಓಪನ್ ಮಾಡಿದ್ದೀನಿ. ಎಲ್ಲ ನನ್ನ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ನಾನು ಕೇಳ್ಕೊಳ್ಳೋದಂದೇ, ಇವತ್ತು ಚಿಕ್ಕ ಚಿಕ್ಕ ಸಮಸ್ಯೆಗಳಿಂದ ಮಾತ್ರ ಸಾಧ್ಯ ಆಗುತ್ತೆ ಸವಾಲನ್ನು ಎದುರಿಸೋಕ್ಕೆ. ಅದರಿಂದ ಸುಳ್ಯದ ಪ್ರಾಂತ್ಯದ ಜನ ನನ್ನ ಸಮೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಬೆಳೆಸ್ತೀರಾ, ಹಾರೈಸ್ತೀರಾ, ಅಭಿನಂದಿಸ್ತೀರಾ ಅಂತ ಒಂದು ನಂಬಿಕೆ ನನಗಿದೆ. ಅದರಿಂದ ನಿಮ್ಮೆಲ್ಲರಿಗೂ ನಾನು ಕೂಡ ನನ್ನ ಸೊಸೈಟಿ ಕಡೆಯಿಂದ, ನನ್ನ ಸಂಸ್ಥೆ ಕಡೆಯಿಂದ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಎಸ್ ಸರ್, ಮುಂದೆ ಈ ಬ್ರ್ಯಾಂಚನ್ನು ಮುಂದೆ ಎಲ್ಲಿ ತೆರಿಬೇಕು ಅಂತಿದ್ರೆ ಅಥವಾ ನಿಮ್ಮೊಂದು ಏಮ್ ಇರುತ್ತೆ, ಇಷ್ಟೇ ಬ್ರ್ಯಾಂಚನ್ನು ಮಾಡಬೇಕು ಅನ್ನುವಂಥದ್ದು ಏನಾದರೂ ಮೂಲ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ ಅನ್ನುವಂಥದ್ದು?
ಈಗ ನಾರ್ತ್ ಕರ್ನಾಟಕದಲ್ಲಿ ಈಗಾಗಲೇ ನಾರ್ತ್ ಕರ್ನಾಟಕದಲ್ಲಿ ಇರ್ಬೋದು, ಲಕ್ಷ್ಮೀಶ್ವರ, ರಾಣಿಬೆನ್ನೂರು ಹಾಗೂ ದಾಂಡೇಲಿ ಈಗ ಪರ್ಮಿಷನ್ ಅಲರ್ಟ್ ಆಗಿದೆ. ನೆಕ್ಸ್ಟ್ ಮಂತಲ್ಲಿ ಅದು ಓಪನ್ ಆಗ್ತಾಯಿದೆ. ನನ್ನ ಧ್ಯೇಯ, ನನ್ನ ಇದು 2026 ಒಳಗಡೆ ನಮ್ಮದು 50 ಬ್ರಾಂಚಸ್ ರೀಚ್ ಆಗಬೇಕು ಅಂತಿದ್ವಿ. Then ಒಂದು 3 ಇಯರ್ಸ್ ಆದಮೇಲೆ ಇನ್ನೂ ಅಗೇನ್ 50 ಬ್ರಾಂಚ್, 100 ಬ್ರಾಂಚಿಗೆ ನಾವೊಂದು ಸವಾಲು ಹಾಕ್ಕೊಂಡಿದ್ದೀವಿ. ಸೊ ಆ ಸವಾಲು ಆಗೋ ಒಳಗಡೆ 100 ಬ್ರಾಂಚ್ ನಾವು ಕ್ಲಿಯರ್ ಮಾಡ್ತೀವಿ. ಅಷ್ಟು ಸದಸ್ಯರು, ಅಷ್ಟು ಗ್ರಾಹಕರು ನಮ್ಮಲ್ಲಿದ್ದಾರೆ. ಸುಮಾರು 13,600 ಜನ ಗ್ರಾಹಕರಿದ್ದಾರೆ. ಸೊ ಅದರಿಂದ ಲಕ್ಷಾಂತರ ಜನ ಕಸ್ಟಮರ್ಸ್ ಇದ್ದಾರೆ. ಇವರ ಒಂದು ಒತ್ತಾಯದ ಮೇಲೆ, ಕೋರಿಕೆ ಮೇಲೆ, ಸಹಕಾರ ಇಲಾಖೆ ಪ್ರಾಧಾನ್ಯತೆ ಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ.
ಎಸ್ ಸರ್, ಓಕೆ ಸರ್. ಒಬ್ಬ ಮುಳುಬಾಗಿಲು ಶಾಸಕರಾಗಿ ಇವತ್ತು ಸುಳ್ಯದಂಥ ಒಂದು ಗ್ರಾಮೀಣ ಪ್ರದೇಶಕ್ಕೆ ಬಂದು ತಮ್ಮ ಸಮೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಯಾವ ರೀತಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ, ಮುಂದಿನ ದಿನಗಳಲ್ಲಿ 2026ರಲ್ಲಿ 50 ಬ್ರಾಂಚ್ಗಳನ್ನ ತೆಗಿಬೇಕನ್ನುವಂಥ ಒಂದು ಮಹದಾಶೆಯನ್ನು ಇಟ್ಕೊಂಡಿದ್ದಾರೆ. ನಿಮ್ಮ ಆಸೆ ಈಡೇರಲಿ sir. Wish all the best sir. Thank you, thank you sir.